ವಕ್ಫ್ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನ ಕೈ ಕೈಗೆತ್ತಿಕೊಂಡಿದೆ. ಈಗಾಗಲೇ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜಾಪುರ ಜಿಲ್ಲೆಯಲ್ಲಿ ಈ ವಿಷಯ ಗಮನಕ್ಕೆ ಬಂದ ತಕ್ಷಣವೇ, ಅವ್ರ ಗಮನಕ್ಕೆ ಬಂದ ತಕ್ಷಣ ಹೋರಾಟವನ್ನು ಪ್ರಾರಂಭ ಮಾಡಿದರು. ಹೋರಾಟದ ಭಾಗವಾಗಿ ದೊಡ್ಡ ಸಭೆಗಳು ಆಯಿತು. ಹಗಲು ರಾತ್ರಿ ಧರಣಿ ಮಾಡಿದ್ರು. ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು, ಶೋಭಾ ಕರಂದ್ಲಾಜೆ ಅವರು ಬಂದು ಭಾಗವಹಿಸಿದ್ರು. ಹಾಗೇನೆ ವಕ್ಫ್ ಬಗ್ಗೆ ರಚಿಸಲಾಗಿರ್ತಕ್ಕಂಥ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಅಧ್ಯಕ್ಷರು, ಸದಸ್ಯರು ಕೂಡ ಭೇಟಿ ಮಾಡಿ ಎಲ್ಲ ಮಾಹಿತಿಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ಹಾಗೇನೆ ಒಂದು ಸಲಹೆನೂ ಅವ್ರು ಕೊಟ್ಟಿದ್ರು ಯತ್ನಾಳ್ ಅವರಿಗೆ, ರಾಜ್ಯಾದ್ಯಂತ ಈ ರೀತಿಯ ಪ್ರಕರಣಗಳು ಎಲ್ಲೆಲ್ಲಿದೆ ನೀವು ಮಾಹಿತಿಗಳನ್ನ ಸಂಗ್ರಹ ಮಾಡಿ ಕಳಿಸ್ಕೊಡಿ ಅಂತ. ನಾವು ಬರೀ ಮಾಹಿತಿ ಸಂಗ್ರಹ ಮಾಡೋದಷ್ಟೇ ಅಲ್ಲ, ಜನಜಾಗೃತಿನೂ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಈಗಾಗಲೇ ಬಿಜೆಪಿ ಹೋರಾಟವನ್ನ ಶುರು ಮಾಡಿದೆ. ಹಾಗೇನೆ ಈಗ ಇಪ್ಪತ್ತೈದನೇ ತಾರೀಕು ಇವತ್ತು ಬೀದರ್ ಜಿಲ್ಲೆಯ ಎರಡು ಗ್ರಾಮಗಳಿಗೆ ನಾವು ಹೋಗ್ತಾ ಇದ್ದೀವಿ. ಒಂದು ಧರ್ಮಾಪುರಕ್ಕೆ. ಧರ್ಮಾಪುರದಲ್ಲಿ ಇರ್ತಕ್ಕಂಥ ಇಡೀ ಊರಿಗೆ ಊರೇ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ದೇವಸ್ಥಾನ ಇರ್ಬೋದು, ಎಲ್ಲವನ್ನು ವಕ್ಫ್ ಅಂತ ದಾಖಲಿಸಿದ್ದಾರೆ. ಹಾಗೆ ಚಟ್ನಳ್ಳಿಗೂ ಕೂಡ ಸಂಜೆ ಭೇಟಿ ಕೊಡ್ತಾ ಇದ್ದಾರೆ. ನಮ್ಮ ವಾರ್ ರೂಮ್ ಮಾಡಿದ ನಂತರ ಎಲ್ಲಾ ಜಿಲ್ಲೆಗಳ ಮಾಹಿತಿಗಳು ಬರಕ್ ಪ್ರಾರಂಭ ಆಗಿದೆ. ಜನರಲ್ಲಿ ಜಾಗೃತಿ ಮೂಡಿಸಬೇಕಾಗಿರುವಂತಹ ಅವಶ್ಯಕತೆ ಇದೆ. ಆ ನಿಮಿತ್ತವಾಗಿ ಯತ್ನಾಳ್ ಅವ್ರ ನೇತೃತ್ವದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳಿ ಕರೆ ಕೊಟ್ಟು ಇವತ್ತಿನಿಂದ ಬೀದರ್ನಿಂದ ಈ ನರಸಿಂಹ ಜರ ಸ್ವಾಮಿಯ ದರ್ಶನ ಮಾಡಿ ನಮ್ಮ ಜನಜಾಗೃತಿ ಅಭಿಯಾನವನ್ನ ಪ್ರಾರಂಭಿಸ್ತಾ ಇದ್ದೇವೆ. ಈ ಈ ಈ ಯತ್ನಾಳ್ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವರಿದ್ದಾರೆ, ಸಿದ್ದೇಶ್, ನಮ್ಮ ಹಿರಿಯ ನಾಯಕರಾದಂತ ಕೇಂದ್ರದ ಮಾಜಿ ಸಚಿವರಾದಂತ ಸಿದ್ದೇಶ್ ಅವರಿದ್ದಾರೆ, ರಾಜ್ಯದ ಮಾಜಿ ಸಚಿವರು ನಾಯಕರಾದಂತ ಕುಮಾರ್ ಬಂಗಾರಪ್ಪ ಅವರಿದ್ದಾರೆ, ಶಾಸಕ ಮಿತ್ರರಾದಂತ ನಾಯಕರಾದಂತ ಹರೀಶ್ ಅವರಿದ್ದಾರೆ.
ನಂದು ಸರ್ ಜರ ಕೈ ಬರುತ್ತೆ. ಇಲ್ಲಿ ಬರತ್ ಸರ್, ಸ್ಟ್ಯಾಂಡ್ ಹಾಕಿಲ್ಲ.
ಹಾಗೇನೆ ನಮ್ಮ ಜೆಡಿಎಸ್ಸಿನ ಮುಖಂಡರಾಗಿರ್ತಕ್ಕಂಥ ಎನ್ ಆರ್ ಸಂತೋಷ್ ಅವರಿದ್ದಾರೆ. ಜಿಲ್ಲೆಯ ಅನೇಕ ಮುಖಂಡರು ನಮ್ಮ ಜೊತೆಗೆ ಸೇರಿದ್ದಾರೆ. ಈ ಒಂದು ಈ ಜಿಲ್ಲೆಯ ಕೋಆರ್ಡಿನೇಷನ್ ಅನ್ನ ಈಶ್ವರ್ ಸಿಂಗ್ ಠಾಕೂರ್ ಅವರು ಮಾಡ್ತಾ ಇದ್ದಾರೆ. ಈಶ್ವರ್ ಸಿಂಗ್ ಠಾಕೂರ್ ಅವರು ಯಾವ ಸ್ಥಳದಲ್ಲಿ ನಾವು ನಿಂತಿದ್ದೀವಿ, ಈ ಸ್ಥಳದ ಬಗ್ಗೆನೂ ಹೋರಾಟ ಮಾಡಿ ಯಾರ ಕೈಗಿದು ತಪ್ಪಿ ಹೋಗಿತ್ತೋ ಮುಸ್ಲಿಮರ ಕೈಗೆ, ಅದನ್ನು ವಾಪಸ್ ಇಲ್ಲಿ ನರಸಿಂಹನ ಸ್ಥಾಪನೆ ಮಾಡೋದಕ್ಕೆ ಕಾರಣೀಭೂತರು. ಈ ರೀತಿಯ ದೇಶದ ಕೆಲಸವನ್ನ, ಧರ್ಮದ ಕೆಲಸವನ್ನ ಎಲ್ಲರೂ ಮಾಡಬೇಕು, ಜನಜಾಗೃತಿ ಮೂಡಬೇಕನ್ನೋ ಕಾರಣಕ್ಕಾಗಿ ನಮ್ಮೆಲ್ಲ ನಾಯಕರ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ. ನಿಮಗೆ ವಕ್ಫಿನ ತೊಂದರೆ ಆಗಿದ್ರೆ ದಯವಿಟ್ಟು ತಿಳಿಸಿ. ಈಗ ತೊಂದರೆ ಆಗಿಲ್ಲದಿದ್ರು ಮುಂದೆ ತೊಂದರೆ ಆಗುವಂತ ಸಾಧ್ಯತೆಗಳಿದೆ. ವಕ್ಫ್ ಕಾನೂನು ಹಂಗಿದೆ, ಅದಕ್ಕಾಗಿ ಎಚ್ಚೆತ್ತುಕೊಳ್ಬೇಕು ಜನ ಅನ್ನುವಂತ ಒಂದು ಜಾಗೃತಿಗೋಸ್ಕರ ನಾವು ಯಾತ್ರೆಯನ್ನ ಪ್ರಾರಂಭಿಸ್ತೀವಿ.
ಸರ್, ಈಗ ಜಿಲ್ಲೆಯ ನಾಲ್ಕು ಜನ ಶಾಸಕರಿದ್ದಾರೆ ಬಿಜೆಪಿದು, ಒಬ್ಬರು ಶಾಸಕರಿಲ್ಲ, ಜಿಲ್ಲಾ ಅಧ್ಯಕ್ಷರು ಕೂಡ ಬಂದಿಲ್ಲ.